ಹಾಯ್ ವೀಕ್ಷಕರೇ, ನೋಡಿ ನಾವು ಇನ್ನೊಂದು ಐಟಮ್ ಮಾಡ್ತಾ ಇದ್ದೇವೆ ಈಗ. ಸೀಸನ್ ಟೈಮಿನ ಹಲಸಿನಕಾಯಿ ಸೀಸನ್ ಅಲ್ಲ, ಈ ಟೈಮಲ್ಲಿ ಒಂದು ಹಲಸಿನ ಹಣ್ಣಿನ ಕಡುಬು ಮಾಡಿದರೆ ಹೇಗೆ? ಸಾಮಾನ್ಯ ಅದೊಂದು ಫೈ ಫೇಮಸ್ ತಿಂಡಿ ಹಲಸಿನ ಹಣ್ಣಿಂದ ಮಾಡೋದು. ಕಡುಬು ಇರ್ಬೋದು, ಗೆಣಸಲೆ ಮಾಡ್ತಾರೆ, ಮುಳುಕ ಮಾಡ್ತಾರೆ, ಅದೇ ಅಪ್ಪ ಸುಟ್ಟವು ಹೇಳ್ತೀವಲ್ಲ ನಾವು, ಅದು ಮಾಡ್ತಾರೆ ಹಲಸಿನ ಹಣ್ಣಿಂದ. ಹಲಸಿನ ಹಣ್ಣಿನ ಬೆರಟಿ, ಆಮೇಲೆ ಹಲಸಿನ ಹಣ್ಣಿನ ಹಲುವ, ಇದೆಲ್ಲ ತುಂಬ ಫೇಮಸ್ ಐಟಮ್ಗಳದು. ಬಾಳೆ ಬಳಸ್ತಾ ಇದ್ದೀವಿ ನೋಡಿ ಕಡುಬು ಮಾಡಲಿಕ್ಕೋಸ್ಕರ. ಹಲಸಿನ ಹಣ್ಣಿನ ಕಡುಬು ಅಂದರೆ ಅದಕ್ಕೆ ನಿಮಗೆ ಸಾಮಾನ್ಯ ಕೇಳಿ ಗೊತ್ತಿರ್ಬೋದು. ನಾನೀಗ ಊರಿಗೆ ಬಂದಿದ್ದೇನೆ ನೋಡಿ, ಇಲ್ಲಿ ನಮ್ಮ ಫ್ರೆಂಡ್ ಮನೆ, ಅದೇ ಇಲ್ಲಿ ಈಗ ನಾವು ಕಡುಬು ಮಾಡ್ತಾ ಇದ್ದೇವೆ. ಅದಕ್ಕೆ ಬಾಳೆ ಬಾಡಿಸ್ಕೊಂಡಾಯಿತು ನೋಡಿ. ಫಸ್ಟಿಗೆ ಬಾಳೆ ಬಾಡಿಸಿ ಅಲ್ಲ, ಹಲಸಿನ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ ಇಲ್ಲಿ. ಇದಕ್ಕೆ ಬೇಕಿದ್ದ ಐಟಮ್ ಹೇಳ್ತೇನೆ ನಾನೀಗ. ಬಾಳೆಲೆ ಬೇಕೇ ಬೇಕು ಕಡುಬು ಮಾಡಲಿಕ್ಕೆ. ಅಲ್ಲ ಬಾ ಅಟ್ಟಿನೊಳಗೆ ಅಂತ ಹೇಳ್ತೇವೆ ನಾವು. ಅಟ್ಟು ಅಂದರೆ ಗೆಣಸಲೆ ಇರ್ಬೋದು, ಕಡುಬು ಇರ್ಬೋದು, ಮಾಡಿ ಇಡುವ ಅಂತಹ ಪಾತ್ರೆ, ಬೇಯಿಸುವ ಪಾತ್ರ. ಈಗ ಸಿಟಿಯಲ್ಲಿ ಆದರೆ ಏನು ಮಾಡ್ತಾರೆ, ಈ ಅಟ್ಟಿನೊಳಗೆ ಯೂಸ್ ಮಾಡೋದಿಲ್ಲ. ಅಂದರೆ ಕುಕ್ಕರಲ್ಲಿ ಇದು ಕಡುಬು ಅದೇ ಸ್ವಲ್ಪ ಸ್ವಲ್ಪ ಅಲ್ಲ, ಒಂದು ಎಂಟು ಹತ್ತು ಕಡುಬೆಲ್ಲ ಮಾಡಿಡಲಿಕ್ಕೆ ಕುಕ್ಕರ್ ಸಾಕಾಗುತ್ತೆ ಅದು. ಊರಲ್ಲಿ ಆದರೆ ಜಾಸ್ತಿ, ಆಮೇಲೆ ಕೆಲಸವರಿಗೆಲ್ಲ ಆಗಬೇಕಲ್ಲ, ಕೆಲಸ ಮಾಡುವವರಿಗೆಲ್ಲ ಆಗಬೇಕು, ಮನೆಯವರಿಗೆ ಸ್ವಲ್ಪ ಕಡಿಮೆ ಆದರೂ ಎಲ್ಲರಿಗೂ ಆಗುವಾಗ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಆಗ ಇಂತಹ ಅಟ್ಟಿನಳಗೆಯಲ್ಲಿ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಹಾಗೆ ಈಗ ಅಟ್ಟಿನಳಗೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟುಕೊಟ್ಟಿದ್ದು, ನೀರಿಟ್ಟು ಅದಕ್ಕೆ ನೋಡಿ, ನೀರು ಅಂದರೆ ಸಾಮಾನ್ಯ ಒಂದು ಇಂಚಿನಷ್ಟು ಕೆಳಗಡೆ ಇಡಬೇಕು. ಆ ಒಂದು ತಟ್ಟಿ ಇದೆ ಅಲ್ಲ, ತಟ್ಟಿಯಿಂದ ಒಂದು ಇಂಚು ಕೆಳಗಡೆ ನೀರು ಹೊಯ್ದು ತಟ್ಟಿ ಇಟ್ಟು ಆಮೇಲೆ ಸ್ವಲ್ಪ ಅಂದರೆ ಸಿಮ್ಮಲ್ಲಿ ಇಡೋದು. ನೀರು ಬಿಸಿ ಆಗ್ತಾ ಇರುತ್ತೆ ನೋಡಿ. ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟುಕೊಂಡಿದ್ದಾರೆ ನೋಡಿ. ಹಲೋ ವೀಕ್ಷಕರೇ, ನೋಡಿ ಈಗ ಫಸ್ಟಿಗೆ ತೆಂಗಿನಕಾಯಿಯನ್ನು ರುಬ್ಬಿದ್ದಾರೆ, ತೆಂಗಿನಕಾಯಿ. ಆಮೇಲೆ ಅದಕ್ಕೆ ಹಲಸಿನ ಸೊಳೆ ನಾವು ಇಟ್ಟುಕೊಂಡಿದ್ದೇವಲ್ಲ ಇಲ್ಲಿ, ಆಗ ಆ ಸೊಳೆಯನ್ನು ಹಾಕಿ ಅದನ್ನು ರುಬ್ಬಿ ಆಯಿತು. ಈಗ ಅದರ ಮೇಲ್ಗಡೆಗೆ ಬೆಲ್ಲ ಹಾಕಿಕೊಂಡಿದ್ದಾರೆ ನೋಡಿ. ಇನ್ನು ಬೆಲ್ಲ ಹಾಕಿ ಒಟ್ಟಾಗಿ ರುಬ್ಬುವುದು ಇದನ್ನೀಗ. ಹಲಸಿನ ಹಣ್ಣು, ಬೆಲ್ಲ, ತೆಂಗಿನಕಾಯಿ, ಅಕ್ಕಿ ಎಲ್ಲ ರುಬ್ಬಿದ್ದನ್ನು ಒಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ನೋಡಿ, ಆ ಪಾತ್ರೆಯಲ್ಲಿ ಒಟ್ಟು ಮಿಕ್ಸ್ ಮಾಡಿಕೊಂಡಿದ್ದೀವಿ ನಾವು. ಎಲ್ಲ ರುಬ್ಬಿ ಆಯಿತು. ಇನ್ನೆಲ್ಲ ಮಿಕ್ಸ್ ಮಾಡಿ ಈಗ ನೋಡಿ, ಬಾಳೆಯನ್ನು ಆಗ ಬಾಡಿಸಿ ಚೆನ್ನಾಗಿ ತೊಳೆದುಕೊಂಡು ವಾಶ್ ಮಾಡಿ ಅದನ್ನು ಅದರಲ್ಲಿ ಈಗ ಅದನ್ನು ಹರವಿ ಅದನ್ನು ಮಡಚಿ ಇಡುದು ನೋಡಿ. ಹೇಗೆ ಹಾಕಿದ್ದಾರೆ ನೋಡಿ ಅಲ್ಲಿ ಬಾಳೆ ಎಲೆಯಲ್ಲಿ. ಇದನ್ನು ಈಗ ಮಡಚಿ ಇಡುದು ನೋಡಿ, ಹೀಗೆ ನೋಡಿ ನೋಡಿ ಈ ಥರ ಕಡುಬು ಮಾಡುವ ವಿಧಾನ ನೋಡಿ. ಈ ಥರ ನೋಡಿ, ಅವರು ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರೆ ನೋಡಿ. ಮಾಡಿಕೊಳ್ಳೋದವರಿಗೆ ಅದೆಲ್ಲ ಅಯ್ಯೋ ಎಷ್ಟು ಕಷ್ಟ ಅಂತ ಆಗ್ಬೋದು, ಬಾಳೆಲೆ ಬಾಳಿಸಿಕೊಳ್ಬೇಕು, ಎಲ್ಲ ಅವರೇ ಮಾಡಿದ್ದು ಒಬ್ಬರೇ. ಈಗ ಮಡಚಿ ಇಟ್ಟುಕೊಂಡ್ರೆ ಏನೋ ಆಯಿತು. ಆಮೇಲೆ ಒಂದು ಅರ್ಧ ಗಂಟೆಯಲ್ಲಿ ಅದು ಬೇಯುತ್ತೆ. ಇಡ್ತಾ ಇದ್ದಾರೆ ನೀರನ್ನು ಫಸ್ಟಿಗೆ ಅವರು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಸಾಮಾನ್ಯ ಕಾಲು ಗಂಟೆ ಆಯಿತು ನೀರು ಈ ಅಟ್ಟಿನಾಳಗೆಯಲ್ಲಿ ಅಲ್ಲಿ ರುಬ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಇಲ್ಲಿ ನೀರು ಇಟ್ಬಿಟ್ಟಿದ್ದಾರೆ. ನೀರೆಲ್ಲ ಕುದಿಯುತ್ತಾ ಬಂತು, ಕುದೀತಾ ಇದೆ ನೋಡಿ ಈಗ. ಆದ್ದರಿಂದ ಇನ್ನು ಬೇಗ ಬೇಯುತ್ತೆ ಅಂತ ಅವರು ಹೇಳುದು. ಅರ್ಧ ಗಂಟೆ ಧಾರಾಳ ಸಾಕೊಳ್ತಾ ಇದ್ದಾರೆ ಅವರು. ನೀರು ಕುದಿದಿರುತ್ತೆ ಅಲ್ಲ, ಕುದಿದ ನೀರಲ್ಲಿ ಅದನ್ನ ಇಟ್ಟಾಗ ಇನ್ನು ಕೇವಲ ಅರ್ಧ ಗಂಟೆಯಲ್ಲಿ ಅದು ಏನೋ ಒಂದು ಟೆನ್ ಮಿನಿಟ್ಸಲ್ಲಿ ಬಾಡ್ಕೊಂಡು ಬರುತ್ತೆ ನೋಡಿ. ಬಾಡಿಸಿದ ಬಾಳೆಲೆನೆ ಆಮೇಲೆ ಅರ್ಧ ಗಂಟೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ತೆಳ್ಳಗಿರುತ್ತೆ ಅಲ್ಲ ಅದು, ದಪ್ಪ ಇರೋಲ್ಲ ಜಾಸ್ತಿ.
ನೋಡಿ, ಬಾಳೆ ಎಲೆ ತೆಳ್ಳಗೆ ಹಾಕಿ ಮಡಚಿಡೋದು ನೋಡಿ, ಹಾಗಾಗಿ ಬೇಗ ಬೇಯುತ್ತೆ ಅದು. ನೋಡಿ, ಈ ಕಡುಬನ್ನು ಇಡುವುದಕ್ಕಿಂತ ಮುಂಚೆ ಅವರು ಒಂದು ಸಣ್ಣ ಬಾಳೆ ಎಲೆಯನ್ನು ಮಧ್ಯದಲ್ಲಿ ಅದು ಸೆಕೆ ಬರುತ್ತೆ ಅಲ್ಲ, ಆ ನೀರು ಕುದಿದು ಆವಿ ಮೇಲ್ಗಡೆ ಬರಬೇಕಲ್ಲ ಬೇಯಲಿಕ್ಕೆ, ಅದಕ್ಕೆ ಅದರ ಮಧ್ಯದಲ್ಲಿ ಒಂದು ಹೀಗೆ ರಂಧ್ರ ತೂತು ಮಾಡಿಕೊಂಡು ಸಾಮಾನ್ಯ ಒಂದು ಅಡಿಕೆಯಷ್ಟು ಗಾತ್ರ ದೊಡ್ಡದ ತೂತು ಮಾಡಿ ಆಮೇಲೆ ಆ ಬಾಳೆ ಎಲೆಯನ್ನು ಬಾಡಿಸಿ ಇಟ್ಟುಕೊಂಡು ಅದರ ಮೇಲ್ಗಡೆಯಿಂದ ಈಗ ಕಡುಬು ಇಡ್ತಾ ಇದ್ದಾರೆ ನೋಡಿ. ಸರಿ ಮಧ್ಯದಲ್ಲಿ ಕಾಣಿಸ್ತಾ ಇಲ್ಲ ಅದು ಹೋಲ್ ಥರ, ಅದರಲ್ಲಿ ಆವಿ ಇದೆ ಅಲ್ಲ, ಇದು ಅಂದರೆ ತುಂಬ ಕುದೀತಾ ಇದೆ ನೀರೀಗ, ಅದರ ಆವಿ ಮೇಲ್ಗಡೆ ಎಲ್ಲ ಬರುತ್ತೆ. ಆಗ ಅಡಿಯಿಂದಲೂ ಆಯಿತು ನೀರು, ಮೇಲ್ಗಡೆಯಿಂದ ಆವಿ ಬರುವುದಾಯಿತು ನೋಡಿ. ಆಗ ಫಾಸ್ಟಾಗಿ ಬೆಂದು ಬರುತ್ತೆ ಇದು ನೋಡಿ. ಸೌಟಲ್ಲಿ ಒಂದೊಂದು ಸೌಟು ಹಿಟ್ಟು ಹಾಕಿದರೆ ಸಾಕಾಗುತ್ತೆ.
ಅದು ಬಾಳೆ ಎಲೆ ನೋಡಿ ಉಂಟು, ದೊಡ್ಡ ಬಾಳೆ ಎಲೆ ಹೆಚ್ಚಾಕಲು
ಹ್ಞೂ ಹೌದು ಹೌದು, ಸಣ್ಣ ಸಣ್ಣದಿದೆ ಬಾಳೆ ಎಲೆ ಮಾತ್ರ ಚೆನ್ನಾಗಿದೆ. ಅದೇ ನಾನು ಹೇಳಿದೆ ಅಲ್ಲ, ಜಾಸ್ತಿ ಬರಿತಿದಾದ ಬಾಳೆನೂ ಅಲ್ಲ, ಹಾಗಿದ್ರು ಬೇಗ ಅದು ಕಟ್ಟಾಗುತ್ತೆ, ಅಷ್ಟು ಬೇಗ ಬಾಡುವುದಿಲ್ಲ. ತೆಳ್ಳಗಿನದಾದರೂ ಮಡಚಿ ಇಡ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಅದು ಬಾಗುತ್ತೆ ನೋಡಿ. ಈಗ ಬಾಗುವಾಗ ಅದನ್ನು ಸರಿ ಮಡಚಿ ಇಡ್ಲಿಕ್ಕೆ ಆಗೋದಿಲ್ಲ. ಇದಷ್ಟು ಅಂದರೆ ಎಷ್ಟು ಬೇಕೋ ಅಷ್ಟೇ ಬೆಳೆದಂತಹ ಬಾಳೆ ಎಲೆ ಚೆನ್ನಾಗಿದೆ ಬಾಳೆ ಎಲೆ ಸಹ. ಅವರು ಬಾಳೆಲೆ ಬಾಳಿಸಿಟ್ಟದ್ದು ಎಷ್ಟು ಕರೆಕ್ಟಾಗಿದೆ ನೋಡಿ. ಅವರು ಹಾಕಿದ ಎರಡು ಲೋಟ ಅಕ್ಕಿಗೆ ಕರೆಕ್ಟಾಗಿದೆ ಬಾಳೆ ಎಲೆ. ಅಂದಾಜು ಅಂದರೆ ಅಂದಾಜು ಅವರದ್ದು ಕರೆಕ್ಟ್. ಸಾಮಾನ್ಯ ನೋಡಿ ಒಂದು ಎರಡು ಲೋಟ ಬಾಳೆ ಎಲೆಯಲ್ಲಿ ಒಂದು ಹತ್ತು ಇಪ್ಪತ್ತು ಕಡುಬಾಗಿರ್ಬೋದು ಅಲ್ಲ, ಇಪ್ಪತ್ತು ಕಡುಬು ಆಗಿದೆ, ಇಪ್ಪತ್ತು ಕಡುಬಿಂದ ಜಾಸ್ತಿ ಕಡಿಮೆ ಅಲ್ಲ, ಒಂದು ಇಪ್ಪತ್ತು ಇಪ್ಪತ್ತೆರಡು ಆಗಿರ್ಬೋದು. ನಾನು ನಾನು ಸಹ ಕೌಂಟ್ ಮಾಡಿಲ್ಲ, ಸಾಮಾನ್ಯ ಅಂದಾಜು ಹೇಳಿದ್ದೀಗ. ಎರಡು ಲೋಟ ಹಲಸಿನ ಹಣ್ಣು, ತೆಂಗಿನಕಾಯಿ ತುರಿ, ಆಮೇಲೆ ಅಕ್ಕಿ ಎಲ್ಲ ಆದಾಗ ಎರಡು ಲೋಟ ಅಕ್ಕಿಯಲ್ಲಿ ಸಾಮಾನ್ಯ ಅಷ್ಟು ಆಗಿರ್ಬೋದು, ಒಂದು ಎರಡು ಜಾಸ್ತಿ ಆಗಿರಲಿಕ್ಕೆ ಸಾಕು. ಎವರೇಜ್ ಒಂದು ಇಪ್ಪತ್ತಾಗಿರ್ಬೋದು ಅಂತ ಅಂದಾಜು ಮಾಡಿದ್ದ. ನಿಮಗೆ ಅಂದಾಜಿಗೆ ಹೇಳಿದ್ದು ನಾನೀಗ, ನಮಗೇನು ಕೌಂಟ್ ಮಾಡೋದು ಬೇಡ ಅದು, ಅದಕ್ಕೋಸ್ಕರ ಹೇಳಿದ್ದಲ್ಲ. ಸಾಮಾನ್ಯ ಎರಡು ಲೋಟ ಅಕ್ಕಿಗೆ ಎಷ್ಟಾಗ್ಬೋದಪ್ಪ? ಈಗ ನಾ ಅರ್ಧ ಕೆ ಜಿ ಅಕ್ಕಿ ಹಾಕಿರ್ಬೋದು ಅಲ್ಲ shyamalakka, ಅಂದಾಜು ನನಗೆ ಅಕ್ಕಿ ಸಾಮಾನ್ಯ ಇಪ್ಪತ್ತು ಒಂದು ಇಪ್ಪತ್ತೈದು, ಸಣ್ಣ ಕಡುಬು ಒಂದು ಇಪ್ಪತ್ತೈದು ಆಗ್ಬೋದು. ಇದು ಸಣ್ಣ ಅಲ್ಲ, ಮೀಡಿಯಮ್ ಇದೆ ಕಡುಬು, ದೊಡ್ಡದೇ ಆಗ್ತದೆ ಅವರದ್ದು. ಅವ್ರು ಸಣ್ಣ ಸಣ್ಣ ಕಡುಬು ಅಂತ ಇರುವುದೇ ಕಡಿಮೆ, ಕಡುಬು ಸ್ವಲ್ಪ ದೊಡ್ಡದಾಗೇ ಇರುತ್ತೆ. ಎರಡು ತಿಂದರೆ ನಾಲ್ಕು ತಿಂದ ಲೆಕ್ಕ ಆಗುತ್ತೆ ನೋಡಿ.
ಲಾಸ್ಟ್ ಲಾಸ್ಟ್ ಲಾಸ್ಟ್
ನೋಡು ಲಾಸ್ಟ್ ಕಡುಬು ಅವ್ರು ಮಡಚ್ತಾ ಇದ್ದಾರೆ ಈಗ. ನಾನು ಎಷ್ಟೋ ಸಲ ತಿಂದಿದ್ದೇನೆ ಇಲ್ಲಿ ಕಡುಬು, ಹಾಗೆ ನಾನು ಹೇಳಿದ್ದು ಅವ್ರದ್ದು ಕಡುಬು ಚೆನ್ನಾಗಿರುತ್ತೆ, ದೊಡ್ಡದಾಗಿರುತ್ತೆ, ಸಣ್ಣ ಸಣ್ಣದಲ್ಲ. ಸಣ್ಣ ಎವರೇಜ್ ಆದರೆ ಒಂದು ಟ್ವೆಂಟಿ ಫೈವ್ ನೋಡಿ, ನಾಲ್ಕು ಲೋಟ, ಸಣ್ಣ ನಾಲ್ಕು ಲೋಟ ಅಕ್ಕಿಯಲ್ಲಿ. ಸೆಕೆ ಬರಲಿಕ್ಕೆ ಇಟ್ಟಂತವರು ಹೇಗೆ ಬರ್ತಾ ಇದೆ ನೋಡಿ ಸೆಕೆ ಲಾಸ್ಟ್ ಅಲ್ಲಿ, ಅಂದರೆ ನೀರು ಕುದಿದು ಅದು ಆವಿ ಮೇಲ್ಗಡೆ ಹೇಗೆ ಬರುತ್ತೆ ನೋಡಿ. ಫುಲ್ ಇದನ್ನ ಅದರ ಮುಚ್ಚಳ ಹಾಕುವ ಎಲ್ಲ ಒಳಗಡೆ ತಂಗಿರುತ್ತೆ ಅಲ್ಲ, ಅದು ಆವಿ ಕಂಪ್ಲೀಟ್ ಒಳಗಡೆ ಇರುತ್ತೆ. ಹಾಗಾಗಿ ಬೇಗ ಫಾಸ್ಟಾಗಿ ಬೇಯುತ್ತೆ ನೋಡಿ. ಹಾಗೆ ನೀರು ಮೊದಲೇ ಇಡಬೇಕು, ಅಂದರೆ ನಾವು ರುಬ್ಬುವಾಗಲೇ ನೀರು ಇಟ್ಟರೆ ರುಬ್ಬಿದ ಮೇಲೆ ಈ ಬಾಳೆಲೆಲ್ಲ ಬಾಡಿಸಿ ಅದನ್ನು ಶುಚಿ ಮಾಡಿ ಚೆನ್ನಾಗಿ ಇಟ್ಟುಕೊಳ್ಬೇಕು. ಆಗ ಡೈರೆಕ್ಟ್ ಮಿಕ್ಸಿ ಜಾರಿಂದ ತಪಲೆಗೆ ಹಾಕಿ ಮಿಕ್ಸ್ ಮಾಡಿಕೊಳ್ಳೋದು, ಮಡಚಿ ಇಡುವುದೇ, ಅರ್ಧ ಗಂಟೆಯಲ್ಲಿ ಅದು ರೆಡಿ, ಅಂದರೆ ಕಡುಬು ರೆಡಿ ಆಗುತ್ತೆ ನೋಡಿ. ಈಸಿಯಾಗಿ ಮಾಡ್ಕೊಳ್ಬೋದು, ತಿನ್ಲು ತಿನ್ನಲಿಕ್ಕೂ ತುಂಬ ಟೇಸ್ಟ್ ಅದು ಹಲಸಿನ ಹಣ್ಣಿನ ಕಡುಬು ಅಂದರೆ.
ಮಾಡಿ.
ಚಟ್ನಿ ಈಗ ಅಂದರೆ ಬರೇ ಮೆಣಸು, ಹಾಂ, ಮಾವಿನಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಇದು ಕಡುಬಿಗೆ ಕಾಂಬಿನೇಷನ್.
ಮಾವಿನಕಾಯಿ ಇದ್ರೆ ಮಾವಿನಕಾಯಿ ಚಟ್ನಿ.
ಮಾವಿನಕಾಯಿ ಇಲ್ಲದಿದ್ದರೆ ಈಗ ಖಾರ ಮೆಣಸು, ಆಮೇಲೆ ಶುಂಠಿ ಹಾಗೆ ಹಾಕಿ ಮಾಡ್ತಾರೆ. ಬರೀ ಶುಂಠಿ ಅಲ್ಲ, ಈರುಳ್ಳಿ,
ಅಲ್ಲ, ಚಕ್ ಚಕ್ಕಕ್ಕು ಚುಕ್ಕ ಮಾಂಗಕತೆ.
ಹಾಂ ಅದೇ ಹಾಗೆ ಶುಂಠಿ ಹಾಕಿ ಮಾಡ್ಕೊಳ್ಬೋದು, ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ಬೋದು, ಒಣಮೆಣಸು ಶುಂಠಿ, ಆಮೇಲೆ ಈರುಳ್ಳಿ ಹಾಕಿ ಮಾಡ್ಕೊಳ್ಬೋದು. ಕೆಲವರು ಬೆಳ್ಳುಳ್ಳಿ ಹಾಕಿ, ಅಂದರೆ ಮಾವಿನಕಾಯಿದು ಚೆನ್ನಾಗಿ ಆಗುತ್ತೆ ಇದು ಮಾವಿನಕಾಯಿ ಚಟ್ನಿ ಕಾಂಬಿನೇಷನ್.
ಸರಿ ಅರ್ ಸರಿ ಅರ್ಧ ಗಂಟೆಯಲ್ಲಿ ಆಫ್ ಮಾಡೋದು.
ಹ್ಞೂ ಸರಿ, ಅರ್ಧ ಗಂಟೆಯಲ್ಲಿ ಆಫ್ ಮಾಡ್ಬೋದು ಹೇಳ್ತಾ ಇದ್ದಾರೆ ನೋಡಿ. ಅಲ್ಲ, ಅಮ್ಮ ಮಾಡ್ತಾ ಇದ್ದಾಗ ಅಮ್ಮನಿಗೆ ಬಾಳೆ ಬಾಡಿಸಿ ಕೊಡುದು ನಾವು. ಆಮೇಲೆ ಹಲಸಿನ ಹಣ್ಣೆಲ್ಲ ಇದನ್ನೆಲ್ಲ ನಾವು ಕೊಚ್ಚಿ ಮಾಡ್ತಾ ಇದ್ದೆವು ಆಗ ಹಲಸಿನ ಹಣ್ಣು. ಆಮೇಲೆ ಕೊಚ್ಚೋದು ನಿಂತು ಹೋಗಿ ಅದನ್ನು ರುಬ್ಬಿ ಮಾಡಿದರೆ ಚೆನ್ನಾಗಿ ಆಗುತ್ತೆ, ಅದು ತುಂಬ ಟೇಸ್ಟ್ ಕೊಡುತ್ತೆ ಅಂತ ಆಯಿತು. ಹಾಗಾಗಿ ಎಲ್ಲ ಹಲಸಿನ ಹಣ್ಣು ಕೊಚ್ಚಿ ಮಾಡೋದು ಕಡಿಮೆ ಮಾಡಿ ಆಮೇಲೆ ಮಿಕ್ಸಿ ಜಾರಲ್ಲಿ ಅಕ್ಕಿಯೊಟ್ಟಿಗೆ ಹಾಕಿ ಹಲಸಿನ ಹಣ್ಣು ರುಬ್ಬಿ ಹಾಗೆ ಮಾಡಲಿಕ್ಕೆ ಶುರು ಮಾಡಿದ್ವಿ ನಾವು ಸಹ. ಜಟ್ಪಟ್ ಆಗುತ್ತೆ ಹೇಳ್ತಾರೆ ಇವರು shyamalakka ನೋಡಿ, ಜಟ್ಪಟ್ ಆಗುತ್ತೆ, ಬೇಗ ಆಗುತ್ತೆ ಅಂತ ಕಡುಬು. ಹಾಗೆ ಅವರ ಅನಿಸಿಕೆ ಅವ್ರು ಹೇಳ್ತಾ ಇರೋದು.
ಇಲ್ಲಪ್ಪ,
ಅವರಿಗೆ ತುಂಬ ಖುಷಿ, ಅವರು ಈಸಿ ಮಾಡ್ತಾ ಮಾಡಿಕೊಡ್ತಾರೆ. ಏನು ಅಯ್ಯೋ ಕಡುಬು,
ಯಾವಾಗಲೂ ಎರಡು ಮೂರು ತಿಂಗಳು ಅದೇ ಕೆಲಸ, ಹಲಸಿನಕಾಯಿ ದೋಸೆ, halasina hannina kottige,
ಅದೇ ಅವ್ರು ಹೇಳ್ತಾ ಇದ್ರು ಮೂರು ತಿಂಗಳಿಂದ halasina hannina kottige ಇದು ಅಂದ್ರೆ ಅದೇ ಕಡುಬು.
ಹಲಸಿಕಾಯಿದು ದೋಸೆ,
ಕಡುಬನೆ ನಾವೆಲ್ಲ ಕೊಟ್ಟಿಗೆ ಅಂತಲೇ ಇಲ್ಲಿ ಹೇಳುದು, ಅಂದ್ರೆ ನಮ್ಮ ಮನೆ ಮಾತು ದಕ್ಷಿಣ ಕನ್ನಡದ.
ಕಾಯಿಯ ದೋಸೆ, ಕಾಯಿ ದೋಸೆ,
ಹಾ, ಹಲಸಿನಕಾಯಿ ದೋಸೆ ಕೊಟ್ಟಿಗೆ.
ಮುಳ್ ಮುಳ್ಕ ಅದು ಇದು.
ಹಾ, ಮೊನ್ನೆಲ್ಲ ಮುಳ್ಕ ಮಾಡಿಕೊಂಡಿದ್ದೆಲ್ಲ ಹೇಳಿದ್ರು ಅವರು, ತುಂಬಾ ಚೆನ್ನಾಗಿತ್ತು ಅಂತ.
ಹ್ಮ್, ಮುಳ್ಕ ಅಂದರೆ ಪುಟ್ಟಣ್ಣ.
ಯಾವುದೇ ತಿನ್ಬೇಕು, ಅದರ ಮಜಾ ತಿಂದವರಿಗೆ ಗೊತ್ತು. ನೀವು ಸಹ ಮಾಡಿ ನೋಡಿ ಇದನ್ನು, ಹಲಸಿನ ಹಣ್ಣಿನ ಕಡುಬು ಮಾಡಿ ನೋಡಿ ಹೇಗೆ ಮಾಡಿದ್ದೇವೆ ನಾವು ಇದು ಸಂಪೂರ್ಣ ನಾನು ತೋರಿಸ್ತೇನೆ ಇದರಲ್ಲಿ. ನಿಮಗೆ ಡೌಟ್ ಇದ್ದರೆ ಕೇಳಿಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಸಹಕಾರ, ನಿಮ್ಮ ಅಂದರೆ ಸಪೋರ್ಟ್ ಎಂದು ನಮ್ಮ ಚಾನಲ್ಗೆ ಇರಲಿ. ಇರ ತನಕ dhanvi enjoy ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಲಸಿನ ಹಣ್ಣಿನ ಕಡುಬು ರೆಡಿಯಾಗಿದೆ ನೋಡಿ. ಇದು ಕಾಣುವಾಗ ನಿಮಗೆ ಎಷ್ಟು ಬೆಳ್ಳಗೆ ಕಾಣ್ತದೆ ನೋಡಿ. ನೀವು ಹೇಳ್ಬೋದು ಇದು ಹಲಸಿನ ಹಣ್ಣಿನ ಕಡುಬು ಅಲ್ಲ ಅಕ್ಕಿ ಕಡುಬು ಅಂತ ಕೇಳಲಿಕ್ಕೂ ಸಾಕು. ಆದರೆ ತಿಂದರೆ ಗೊತ್ತಾಗುತ್ತೆ ಎಷ್ಟು. ನಾನೀಗ ಟೇಸ್ಟ್ ನೋಡಿದರೆ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ತುಂಬ ಚೆನ್ನಾಗಿದೆ, ಸ್ವೀಟ್ ಆಗಿದೆ. ಆ ಹಲಸಿನ ಹಣ್ಣಿನ ಘಮ ಘಮ ಪರಿಮಳ, ಹಲಸಿನ ಹಣ್ಣಿನ ನೋಡಿ ಘಮ ಘಮ ಪರಿಮಳ, ಬೆಲ್ಲದ ಪರಿಮಳ ಎಲ್ಲ ಬರ್ತಾ ಉಂಟು. ತುಂಬ ಚೆನ್ನಾಗಿ ನೋಡಿ, ಬಾಳೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಕೊಟ್ಟಿಗೆ ಕೊಟ್ಟಿಗೆ ಹೇಳ್ತೇವೆ ನಾವಿಲ್ಲಿ ದಕ್ಷಿಣ ಕನ್ನಡದಲ್ಲಿ, ಕಡುಬು ಅಂತಲ್ಲ ಕೊಟ್ಟಿಗೆ ಅಂತ ಹೇಳುದು, ಹಲಸಿನ ಹಣ್ಣಿನ ಕೊಟ್ಟಿಗೆ ಅಂತ. ಆಮೇಲೆ ಗೆಣಸಲೆ ಅಂದರೆ ಬೇರೆ ಅದು. ಅದೇನ ಹೇಳಿದೆ, ತುಂಬ ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕಿ ಅದನ್ನು ಕೊಚ್ಚಿ ಅದಕ್ಕೆ ಮಿಕ್ಸ್ ಮಾಡಿ ಆಮೇಲೆ ಬಾಳೆ ಎಲೆಯಲ್ಲಿ ಹರವಿ ಅದರ ಒಂದು ಬದಿಗೆ ಅದನ್ನಿಟ್ಟು ಮಡಚಿ ಬಿಡ್ತಾರೆ, ಅದು ಗೆಣಸಲೆ. ಇದು ಕಡುಬು ಅಲ್ಲ, ಎಲ್ಲ ಸರ್ವೇ ಸಾಮಾನ್ಯ ಕನ್ನಡದಲ್ಲಿ ಕಡುಬು ಅಂತಾರೆ, ಅಂದರೆ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಇದು ಕೊಟ್ಟಿಗೆ ಅಂತ ಹೇಳ್ತಾರೆ ನೋಡಿ. ಈಗ ಬೆಂದಾಗಿದೆ ನೋಡಿ, ಬೆಂದಾಗ ಹೇಗೆ ಕಾಣಿಸ್ತದೆ ನೋಡಿ. ಹಲಸಿನ ಹಣ್ಣಿನ ಕಡುಬು ಬೆಂದಾಗ ನೋಡಿ ಅಷ್ಟು ಚೆನ್ನಾಗಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಅದು ಬೆಂದದ್ದು ಗೊತ್ತಾಗುತ್ತೆ, ನೋಡುವಾಗಲೇ ಗೊತ್ತಾಗ್ತದೆ. ಚೆನ್ನಾಗಿ ಬೆಂದಿದೆ, ಸ್ವೀಟ್ ಆಗಿದೆ, ಘಮ ಘಮ ಪರಿಮಳ ಬರ್ತಾ ಇದೆ ನೋಡಿ, ಒಳ್ಳೆ ಟೇಸ್ಟಿ ಇದೆ. ರೆಡಿ ಆಯಿತು. ಇನ್ನು ತುಪ್ಪ ಹಾಕಿ ಇದನ್ನು ತಿನ್ನುವುದೇ, ಚಟ್ನಿ ಮಾಡಿ ತಿನ್ಬೋದು. ಅದೇ ಕಾಂಬಿನೇಷನ್ ಅವರವರಿಗೆ ಹೇಗೆ ಬೇಕೋ ಹಾಗೆ ತಿನ್ಬೋದು. ಹಾಕ್ತಾ ಇದ್ದಾರೆ ನೋಡಿ ಅದಕ್ಕೆ ಕಡುಬಿಗೆ ತುಪ್ಪ, ತುಪ್ಪ ಚಟ್ನಿ ಕಾಂಬಿನೇಷನ್. ಚಟ್ನಿ ಇಲ್ಲದಿದ್ರೂ ಆಗುತ್ತೆ, ತುಪ್ಪ ಇದ್ದರೆ ಮತ್ತೆ ಹಾಗೆ ತಿನ್ಬೋದು ನೋಡಿ. ಅದು ತುಪ್ಪ ಹಾಕಿ ತುಂಬ ಚೆನ್ನಾಗಿದೆ, ರೆಡಿ ಆಯಿತು ನೋಡಿ ಸರ್. ನೀವು ಸಹ ಮಾಡಿ ನೋಡಿ. ನಮಸ್ತೆ ಎಲ್ಲರಿಗೂ.